ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ ಆ್ಯಸ್ ಯೂಶುವಲ್. ಫ್ರೈಡೇ ಅಲ್ವಾ, ಸೊ ಅದಕ್ಕೋಸ್ಕರ ಕ್ಲೀನ್ ಮಾಡಿದೆ ಮನೆಯೆಲ್ಲ. ಮನೆ ಕ್ಲೀನ್ ಮಾಡಿದ ಮೇಲೆ ಯಾವ ರೀತಿ ಕಾಣಿಸ್ತಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಬನ್ನಿ ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬಾ ಶಾಪಿಂಗ್ ಮಾಡಿದ್ದೀನಿ, ಸ್ವಲ್ಪ ಅದನ್ನು ಶಾಪಿಂಗ್ ಮಾಡಿರೋದು ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ ಡೈಲಿ ವ್ಲಾಗ್ಸಲ್ಲಿ. ಅದು ಬರ್ತಾ ಇದೆ ಇನ್ನು ಆರ್ಡರ್ ಮಾಡಿರೋದು. ಸೊ ಅದಕ್ಕೆ ಯಾವ್ದ್ಯಾವುದು ಬಂದಿದೆ ಅದನ್ನು ಮಾತ್ರ ನಾನು ನಿಮಗೆ ತೋರಿಸ್ತೀನಿ ಇವತ್ತು.
ಸೊ ಫ್ರೆಂಡ್ಸ್ ನೋಡಿ, ನಮ್ಮ ಬೆಡ್ಡು ಎಷ್ಟು ಕ್ಲೀನಾಗಿದೆ. ಇಲ್ಲಿ ವಿಡಿಯೋ ಮಾಡೋಕ್ಕೆ ಸೆಟಪ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಕ್ಲೀನ್ ಆಗಿದೆ. ಫ್ರೆಂಡ್ಸ್, ಹೇಳಿದ್ನಲ್ವ ನಾನು ಇಷ್ಟು ಒಂದು ಸ್ವಲ್ಪ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ ಅಂತ. ನಾನು ಕೂಡ ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ, ಆ ಐಟಮ್ಸ್ ಕೂಡ ಬಂದಿತ್ತು. ಅದನ್ನು ನಾನು ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು, ಇದು ಒನ್ ಸೆವೆಂಟಿ ರುಪೀಸ್ಗೆ ಟೂ ಪೀಸ್ ಬಂತು ನನಗೆ. ಸೊ ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಅಲ್ವಾ ಪಾಟ್ ಅಂತ ಹೇಳಿಬಿಟ್ಟು ತರಿಸ್ಕೊಂಡೆ. ಒನ್ ಸೆವೆಂಟಿ ರುಪೀಸ್ಗೆ ಇಷ್ಟು ಚೆನ್ನಾಗಿರೋದು ವರ್ತು. ಲೈಕ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಆ ರೀತಿ ಇರೋದನ್ನ ತರಿಸಿದ್ದೀನಿ ನಾನು. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಸೊ ಇದು ಒನ್ ಸೆವೆಂಟಿ ರುಪೀಸ್ಗೆ ಟೂ ಪೇರ್ ಬಂದಿದೆ. ನಿಮ್ಗೆ ಏನಾದರೂ ಇನ್ ಕೇಸ್ ಬೇಕು ಅಂತಂದರೆ ನಿಮಗೆ ಕಾಮೆಂಟ್ ಮಾಡಿ, ನಾನು ಲಿಂಕ್ ಲಿಂಕ್ನ ಕಳಿಸ್ತೀನಿ. ಅದು ಹಾಗೆ ಇದೊಂದು ತುಂಬಾ ಟ್ರೆಂಡ್ ಆಗಿತ್ತು ಈ ಈ ನಡುವೆ ಅಂತೂ. ಲೈಕ್ ಟೀ ಕಾಫಿ ಮಾಡೋಕ್ಕಾಗಲಿ, ಲೈಕ್ ಏನಾದರೂ ಸ್ನ್ಯಾಕ್ಸ್ ಮಾಡೋಕ್ಕಾಗಲಿ ಚೆನ್ನಾಗಿರುತ್ತೆ ಕುಕ್ಕಿಂಗ್ ಮಾಡೋದಕ್ಕೆ ಅಂತ. ಅದಕ್ಕೋಸ್ಕರ ಇದನ್ನು ಒಂದು ತರಿಸ್ಕೊಂಡೆ. ನೋಡ್ಬೋದು, ಇದು ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ನಾನು ಪೇ ಮಾಡಿರೋದಕ್ಕೆ. ನೋಡಿ ಈ ರೀತಿ ಇದೆ. ಏನಾದರೂ ಕುಕ್ಕಿಂಗ್ ಮಾಡುವಾಗ ತೋರಿಸ್ತೀನಿ. ಲೈಕ್ ನಾನು ಇನ್ನೂ ನಿನ್ನೆ ಬಂದಿತ್ತಲ್ವ, ಜಸ್ಟ್ ಓಪನ್ ಮಾಡಿ ನೋಡಿದೆ ಹೇಗೆ ಬಂದಿದೆ ಏನು. ಇನ್ ಕೇಸ್ ಚೆನ್ನಾಗಿ ಬಂದಿಲ್ಲ ಅಂದರೆ ರಿಟರ್ನ್ ಕೊಡೋಣ ಅಂತ. ಬಟ್ ಚೆನ್ನಾಗಿ ಬಂದಿತ್ತು. ಮೀಸ್ ಲೈಕ್ ನಾನು ಯೂಶ್ವಲಾಗಿ ಮೀಶೋದಲ್ಲೇ ತರಿಸ್ತಾ ಇರ್ತೀನಿ ಯಾವಾಗಾದರೂ. ಈ ಈ ರೀತಿ ಐಟಮ್ಸ್ ಎಲ್ಲ ಒಂದೊಂದು ಚೆನ್ನಾಗಿ ಬರುತ್ತೆ ಅಂತ ತರಿಸ್ತಾ ಇರ್ತೀನಿ. ಕ್ಲಾತ್ನ ಮಾತ್ರ ತಗೊಳ್ಳೋದಿಲ್ಲ, ಬಟ್ ಮೀಶೋ ಮೀಶೋದಲ್ಲಿ ಲೈಕ್ ಈ ಥರ ಪ್ರಾಡಕ್ಟ್ನ ತರಿಸಿರುವಾಗ ಚೆನ್ನಾಗಿ ಬಂದಿದೆ ನನಗೆ ಅನಿಸೋ ಮಟ್ಟಿಗೆ. ಸೊ ಅದಕ್ಕೋಸ್ಕರ ಇದನ್ನು ತಗೊಂಡೆ. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ನಿಮ್ಗೇನಾದರೂ ಇನ್ ಕೇಸ್ ಲಿಂಕ್ ಬೇಕಂದರೆ comment for link.
So friends, ಇವಾಗ ice cream ತಿನ್ನಬೇಕು ಅನ್ನಿಸ್ತಾ ಇದೆ. ಆಲ್ಮೋಸ್ಟ್ ಫೈವ್ ತರ್ಟಿ ಆಗಿದೆ. ಇವಾಗ ಟೀ ಟೈಮ್ಗೆ ನನಗೆ ಯಾಕೋ ice cream ತಿನ್ನಬೇಕು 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 ಅಂತ ಫೀಲ್ ಆಗ್ತಿದೆ ನನಗೆ.
ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅವರಂತರೂ ಇವಾಗ ನೋಡಿದರೆ ನೀನು ದಪ್ಪ ಆಗಿದೆಯಾ, ಏನಕ್ಕೆ ಇರೋ ವೆಯ್ಟ್ ಲಾಸ್ ಮಾಡಬೇಕು, ನೀನು ಏನಕ್ಕೆ ಸ್ವೀಟ್ ತಿಂತೀಯಾ, ಹಾಗೆ ಹೀಗೆ ಅಂತ ಮತ್ತೆ ಹೇಳ್ತಾರೆ. ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗ್ಬಿಟ್ಟಿದೆ. ನೋಡೋಣ ಇವಾಗ ice cream ತಿನ್ನೋಕ್ಕೆ ಫೈನಲಾಗಿ ಕರ್ಕೊಂಡು ಹೋಗ್ತೀನಿ ಬಾ ಹೋಗೋಣ, ಹಾಗೆ ಎಲೆ ಎಲ್ಲ ತರಬೇಕಲ್ವ ಹೋಗೋಣ ಬಾ ಅಂತ ಹೇಳಿದ್ರು. ನನಗೂ ಕೂಡ ಬೈಸ್ಕೊಂಡ್ರೂ ಪರವಾಗಿಲ್ಲ, ನಾನು ತಿನ್ನಬೇಕು ತಿನ್ನಬೇಕಂದ್ರೆ ತಿನ್ನಬೇಕು, ಲೈಕ್ ಆ ರೀತಿ ನಾನು ಕ್ಯಾಟಗರಿ. ಎಷ್ಟು ಮಿಡ್ ನೈಟ್ ಆದ್ರೂ ಲ ಒಂದು ಪಾಪುಗೆ ಒಂದು ಫೈವ್ ಮಂತ್ಸ್ ಆಗಿತ್ತು, ಮಿಡ್ ನೈಟಲ್ಲೂ ಐಸ್ ಕ್ರೀಮ್ನ ತರಿಸ್ಕೊಂಡು ತಿಂದಿದ್ದೀನಿ. ಲೈಕ್ ಝೊಮ್ಯಾಟೊ ಬುಕ್ ಮಾಡೋದು, ಸ್ವಿಗ್ಗಿ ಬುಕ್ ಮಾಡೋದು, ಆ ರೀತಿ ತಿನ್ನಬೇಕು ಅಂದರೆ ತಿಂದ್ಬಿಡ್ಬೇಕು ನಾನು ಹಂಗೆ. ಅಷ್ಟು ನನ್ನ ಹಸ್ಬೆಂಡ್ ಬೈದರೂ ಕೇಳಲ್ಲ, ಏನು ಕೇಳಲ್ಲ ನಾನು. ಬಟ್ ನನ್ನ ಹಸ್ಬೆಂಡು ಐಸ್ ಕ್ರೀಮ್ಗೆ ಹಿಂಗೆ ಬೈತಾ ಇರ್ತಾರೆ, ಹಾಗೆ ಸ್ವೀಟ್ ತಿಂದ್ರೂ ಕೂಡ ಅವ್ರು ಬೈತಾ ಇರ್ತಾರೆ. ಬಟ್ ಅವ್ರಿಗಿಷ್ಟ ಇಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗುತ್ತೆ, ನನಗಿಷ್ಟ ಅಲ್ವಾ ice cream ತಿನ್ನೋಕ್ಕೆ, ಅದಕ್ಕೋಸ್ಕರ ಅಷ್ಟೇ. ಸೊ ಬನ್ನಿ ಇವಾಗ ಐಸ್ ಕ್ರೀಮ್ ಶಾಪ್ಗೆ ಹೋಗ್ಬಿಟ್ಟು ಪೋಲಾರ್ ಬೇರ್ಗೆ ಕರ್ಕೊಂಡು ಹೋಗಿ ಕೇಳಿದ್ದೀನಿ. ಸೊ ಹೋಗ್ಬಿಟ್ಟು ಸಿಗ್ತೀನಿ, ಬನ್ನಿ ಹೋಗೋಣ.
ಹೋಗ್ತಾ ಇದ್ದೀವಿ ಇವಾಗ. ನನ್ನ ಹಸ್ಬೆಂಡ್ ಗಾಡಿ ಓಡಿಸ್ತಾ ಇದ್ದಾರೆ. ಇವತ್ತು ಕಾರ್ ತಗೊಂಡಿಲ್ಲ, ಹಂಗೆ ಬೈಕಲ್ಲೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಬಂಗಾರಿ ಹಾಯ್ ಮಾಡು, ಬಂಗಾರ ಅಲ್ಲಿ ಹಾಯ್ ಮಾಡು, ಹಾಯ್ ಪ್ಲೇನ್ ಕಿಚಿ ಕೊಡು. ಹ್ಞೂ ಹ್ಞೂ ಸರಿ, ಓಕೆ, ಹೋಗ್ಬಿಟ್ಟು ಸಿಗ್ತೀವಿ.
ಸೊ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ಗೆ ice cream ತಿನ್ನೋಕ್ಕೆ ಕರ್ಕೊಂಡೋಗಿ ಅಂತಂದರೆ ಎಮ್ಮೆ ತಿಂದಂಗೆ ತಿಂತೀಯಾ ಅಂತ ಬೈದರು. ಹಾಗೆ ನೀನು ಯಾವಾಗ್ಲೂ ಬರೀ ಐಸ್ ಕ್ರೀಮು ಇದೆಲ್ಲದನ್ನು ತಿಂತಾನೆ ಇರ್ತೀಯ, ಬರೀ ಸ್ವೀಟು ಸ್ವೀಟು ಅಂತ ಯಾವಾಗ್ಲೂ ಹೇಳ್ತೀಯ, ವಾಕಿಂಗ್ ಹೋಗಲ್ಲ, ಮನೆಯಲ್ಲೇ ಇದ್ದಿರ್ತೀಯ ಪಾಪುನ ಕರ್ಕೊಂಡು. ಬಟ್ ನೀ ಯಾರ್ದಾದ್ರೂ ಕೈಯಲ್ಲಿ ಪಾಪುನ ಕೊಟ್ಟು ಒನ್ ಅವರ್ ನಿಮಗೆ ಅಂತ ಟೈಮ್ ಮಾಡ್ಕೋಬೋದಲ್ಲ, ಹಾಗೆ ಹೀಗೆ ಅಂತ ಬೈದರು. ಸೊ ನಾನು ಕೂಡ ಬೈಸ್ಕೊಂಡೆ ಹಾಗೆ. ಇವಾಗ ನೀವೇನೇ ಕೇಳಿಸ್ಕೊಳ್ಳಿ ಹೇಗೆ ಬೈತಾ ಇದ್ದಾರಂತ.
ice cream ನೋಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬ್ಯಾಕ್ಗ್ರೌಂಡಲ್ಲಿ ಸುಮ್ಮನೆ ಬೈತವ್ರೆ.
ನೀನು ಬರೀ ಸಣ್ಣ ಆಗಬೇಕು ಅಂತಂದು ದಿನ ಐಸ್ ಕ್ರೀಮು, ಡೋನಟು, ಪಿಜ್ಜಾ ತಿನ್ಕೊಂತ ಇರೋ, ಇನ್ನೂ ಒಂದು ಸ್ವಲ್ಪ ಸಣ್ಣ ಆಗ್ತೀಯ.
ಇವಾಗ ತಿಂತಾ ಇದ್ದೀನಿ. ಸೂಪರ್ ಆಗಿದೆ. ಎಷ್ಟೊಂದು ದಿನ ಆಗಿದ್ಮೇಲೆ ನಾನು ತಿಂತಾ ಇರೋದು. ಸಖತ್ತಾಗಿದೆ ಫ್ರೆಂಡ್ಸ್.
ಹೆಂಗೈತಿ ಸಂತು? ತಿನ್ನಂಗಿಲ್ಲ ತಿನ್ನಂಗಿಲ್ಲ ಅಂತ ನನ್ನ ಜೊತೆಗೆ ಬಂದು ತಿನ್ನಾಕತ್ತಿ ನೀ.
ಸಾವಾಸ್ ದೋಷ,
ಆ
ಸಾವಾಸ್ ದೋಷ.
ಹ್ಮ್ ಹೌದು ಹೌದು. ನನ್ನ ಮಗಳಿಗೂ ತಿನ್ನಿಸ್ತಾ ಇದ್ದೀವಿ ಸ್ವಲ್ಪ ಸ್ವಲ್ಪ. ಹಾಯ್ ಬಂಗಾರಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಾಯ್. ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ ಮನೆಗೆ. ತುಂಬಾನೇ ಚೆನ್ನಾಗಿತ್ತು ice cream ಮಾತ್ರ.
ಇವಾಗ ನೈಟು ಡಿನ್ನರ್ಗೆ ಅಂತ ಚಪಾತಿನ ಮಾಡ್ತಾ ಇದ್ದೀನಿ. ಲೈಕ್ ಬೀಟ್ರೂಟ್ ಹಾಕಿಬಿಟ್ಟು ಚಪಾತಿ ಮಾಡ್ತಾರಲ್ವ, ಆ ರೀತಿನೇ ಮಾಡ್ತಾ ಇದ್ದೀನಿ. ಸೊ ಇವಾಗ ಫಸ್ಟು ಪಟಾಪಟ್ ಅಂತ ಚಪಾತಿ ಹಿಟ್ಟನ್ನ ರುಬ್ಕ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳೋಕ್ಕೆ ಇದು ಬೀಟ್ರೂಟ್ನ ಹೆಚ್ಚಿ ಇಟ್ಕೊಂಡಿದ್ದೆ, ಅದಕ್ಕೆ ವಾಟರ್ ಕೂಡ ಹಾಕಿದ್ದೀನಿ. ಇವಾಗ ಇನ್ನೇನು ರುಬ್ಬಬೇಕು ಇದನ್ನ ಜಸ್ಟ್ ಹಾಗೆ evening snacks ಗೆ ಅಂತ ಕಡಲೆಪುರಿನ ಮಾಡ್ತಾಯಿದ್ದೀನಿ. ಮಂಡಕ್ಕಿ, ಉತ್ತರ ಕರ್ನಾಟಕ ಸೈಡು ಮಂಡಕ್ಕಿ ಅಂತ ಹೇಳ್ತೀವಿ, ಅದನ್ನು ಮಾಡ್ತಾಯಿದ್ದೀನಿ. ಅದನ್ನು ನೀಟಾಗಿ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ನಮ್ಮ ಅಜ್ಜಿ ಕಟ್ ಮಾಡ್ತಾಯಿದ್ದಾರೆ. ಇವಾಗ ನಾನು ಇದನ್ನ ರುಬ್ಕೊಂಡು ಹಿಟ್ಟನ್ನ ಕಲಿಸ್ಕೋಬೇಕು, ಚಪಾತಿ ಪ್ರಿ ಪ್ರಿಪೇರ್ ಮಾಡಬೇಕಲ್ವ, ಸೊ ನೈಟ್ ಡಿನ್ನರ್ಗೆ ಅಂತ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇವಾಗ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ. ಇದನ್ನು ಇವಾಗ ಹಿಟ್ಟನ್ನ ಕಲಿಸ್ಕೊಳ್ತೀನಿ, ಹಿಟ್ಟಿನ ಜೊತೆ ಹಾಕ್ತೀನಿ, ಇವಾಗ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಹಿಟ್ಟು ತಗೊಂಡಿದ್ದೀನಿ. ಇದೇನಿರುತ್ತಲ್ವ ಇದನ್ನು ಹಾಗೆ ಹಾಕ್ಕೊಂಡು ಮಾಡೋದು. ಒಂಚೂರು ಸಾಲ್ಟ್ ಹಾಕ್ಕೊಳ್ತೀನಿ, ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಸೋದಿಸ್ಕೊತೀನಿ ನೋಡಿ, ಈ ರೀತಿ ಸೋದಿಸ್ಕೊಳೋದು. ಈ ರೀತಿ ಸೋದಿಸ್ಕೊಂಡು ಇದೇನಿರುತ್ತಲ್ಲ ಇದನ್ನು ಏನಕ್ಕಾದರೂ ಯೂಸ್ ಮಾಡ್ಕೋಬೋದು, ಬೇಕಂದರೆ, ಇಲ್ಲ ಅಂದರೆ ಅಷ್ಟೇ.
ಇದನ್ನು ಫುಲ್ ಕಲಿಸ್ಬಿಟ್ಟು ಕನ್ಸಿಸ್ಟೆನ್ಸಿ ಗೊತ್ತಲ್ವ ಚಪಾತಿ ಮಾಡೋರಿಗೆಲ್ಲ, ಆ ರೀತಿ ಕಲಿಸ್ಕೊಳ್ಳೋದಷ್ಟೇ. ಇದನ್ನ ಕಲಿಸ್ಬಿಟ್ಟು ಸಿಗ್ತೀನಿ ನಿಮಗೆ. ಸೊ ಫ್ರೆಂಡ್ಸ್ ನೋಡ್ಬೋದು, ಈ ರೀತಿ ಹಿಟ್ಟನ್ನ ಕಲಸಿದ್ದೀನಿ. ಇದೊಂದು ಸ್ವಲ್ಪ ನೆನಿಬೇಕು, ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ನೆಂದರೆ ಚೆನ್ನಾಗಿ ನೆನೆಯುತ್ತೆ. ಆವಾಗ ನಾವು ಚಪಾತಿ ಲಟ್ಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಲಿಡ್ನ ಕ್ಲೋಸ್ ಮಾಡಿ ಇಡ್ತೀನಿ. ಹಾಗೆ ಇಲ್ಲಿ ಹಾಗೆ ಇಲ್ಲಿ ಆನಿಯನ್ನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಾವು ಉತ್ತರ ಕರ್ನಾಟಕ ಸೈಡು ಮಂಡಕ್ಕಿ ಮಾಡೋಣ ಅಂತ ನೋಡಿ.
ಲಕ್ಷ
ಹಂಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡ್ತೀವಿ, ಚೆನ್ನಾಗಾಗುತ್ತೆ ಟೇಸ್ಟ್.
ಏನಕ್ಕೆ ಬೇಕು ನಿನಗೆ?
ಸ್ವಲ್ಪ
ಹಾಂ, ಏನಕ್ಕೆ ಬೇಕು ನಿನಗಿದು?
evening snacks ಅಂತ ಚೂರೇ ಚೂರು ಉಪ್ಪನ್ನ ಹಾಕಿದ್ದೀನಿ
ಇದೇನಕ್ಕೆ ಬೇಕು? ಏನಕ್ಕೆ ಯೂಸ್ ನಿನಗಿದು? ಕಟ್ಟಿಗೆ ನಿನಗೆ ಎರಡು ದಿನಕ್ಕೆ ಏನು ಕಟ್ ಮಾಡಿ ಮತ್ತಿಬ್ಬರು ಕಳ್ಸ್ಕೊಂಡು ಕೊಡ್ತೀನಿ.
ನೋಡಿ ಫ್ರೆಂಡ್ಸ್. ಇವಾಗ ಇದು ಒಗ್ಗರಣೆ ಇದು ರೆಡಿಯಾಗಿದೆ ಅಲ್ವಾ, ಇದು ಜಸ್ಟು ಇದನ್ನು ಹಾಕ್ಬಿಡ್ತೀನಿ ಕಡಲೆಪುರಿನ. ನೋಡಿ ಈ ರೀತಿ ಸಾಯಂಕಾಲ ಟೈಮ್ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ.
ಅಯ್ಯೇ
ಇವಾಗ ಹಾಕ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹ್ಞೂ ಆಕೆಗೆ ಹಾಕ್ಕೊಡ್ಬೇಕು. ನನ್ನ ಹಸ್ಬೆಂಡ್ ಫೇವ್ರೇಟ್ ಇದು.
ಬಾ.
ಇಲ್ಲಿ ಇಲ್ಲಿ ಟೀ ಕೂಡ ಆಗ್ತಿದೆ. ನಾನು ಕೂಡ ಕಡಲೆಪುರಿ ಇದು ನಮ್ಮ ಮಮ್ಮಿಗೆ ಎತ್ತಿಟ್ಕೊಂಡಿದ್ದೀನಿ. ಅವರು ಬಂದು ತಿಂತಾರೆ ಇವಾಗ ಡ್ಯೂಟಿಯಿಂದ ಬಂದು. ಟೇಸ್ಟ್ ಮಾಡಿ ಹೇಳ್ತೀನಿ. ಚೆನ್ನಾಗಿದೆ, ನೀವು ನೀವು ಟ್ರೈ ಮಾಡಿ. ಇವಾಗ ಹೀರೆಕಾಯಿ ಅದೇ ಚಪಾತಿ ಮಾಡ್ತೀನಿ ಅನ್ನಲ್ಲ, ಅದಕ್ಕೆ ಹೀರೆಕಾಯಿ ಪಲ್ಯನ ಮಾಡಬೇಕು. ಸೊ ಅದಕ್ಕೆ ಫ್ರೆಶ್ ಆಗಿರೋಂಥ ಹೀರೆಕಾಯಿನ ತೊಗೊಂಡು ಬಂದಿದ್ದೆ ಶಾಪಿಂದ. ಅದನ್ನು ಇವಾಗ ಮೇಲೆಗಡೆ ಸ್ಕಿನ್ ಎಲ್ಲ ಪೀಲ್ ಮಾಡಿಬಿಟ್ಟು ಇದನ್ನ ಕಟ್ ಮಾಡಿಬಿಟ್ಟು ಪಲ್ಯ ಮಾಡ್ತೀನಿ. ಸೊ ಆಮೇಲೆ ಸಿಗ್ತೀನಿ, ಪಟಾಪಟ್ ಅಂತ ಕಟ್ ಮಾಡೋಣ ಬನ್ನಿ.
ಸೊ ಫಸ್ಟು ಈ ರೀತಿ ನೀಟಾಗಿ ಫೀಲ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್ ನೋಡಿ, ಈ ರೀತಿ ಕಾಣಿಸ್ತಿದೆಯಲ್ಲ, ಈ ರೀತಿ ಆಯಿತು. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಪಟಾಪಟ್ ಅಂತ ಪಲ್ಯ ಮಾಡೋಣ ಬನ್ನಿ.
ಇಟ್ಕೊಳ್ತೀನಿ, ಒಲೆನ ಅಂಟಿಸ್ತೀನಿ. ಇದೊಂದು ಸ್ವಲ್ಪ ಕಾಯಬೇಕಲ್ವ, ಆಯಿಲ್ನ ಹಾಕ್ತೀನಿ.
ಒಂದು ಸ್ವಲ್ಪನೇ ಸಾಸಿವೆನ ಹಾಕ್ತೀನಿ, ಹಾಕ್ಬಿಡೋದು. ಈ ಫ್ರೈ ಮಾಡ್ಕೋಬೇಕು. ಜಸ್ಟು ಇದನ್ನು ಏನು ಇಟ್ಕೊಂಡಿದ್ದೀವಲ್ಲ ಇದನ್ನು ಹಾಕಬೇಕು. ಇದನ್ನು ಜಸ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು.
ಇದಕ್ಕೆ ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ.
ಸ್ವಲ್ಪನೇ ಸ್ವಲ್ಪ ವಾಟರ್ನ ಹಾಕ್ತಾಯಿದ್ದೀನಿ, ಬೇಯಬೇಕಲ್ವ, ಸೊ ಅದಕ್ಕೆ. ಸೊ ಫ್ರೆಂಡ್ಸ್ ಇವಾಗ ಆಯಿತು, ಚಪಾತಿ ಹಿಟ್ಟು ಮೆತ್ತಗಾಗಿದೆ ನೋಡಿ, ಈ ರೀತಿ ಮೆತ್ತಗಾಗಿದೆ. ಇದನ್ನು ಇವಾಗ ಲಟ್ಟಿಸ್ಬೇಕು. ಬನ್ನಿ ಇವಾಗ ಪಟಾಪಟ್ ಅಂತ ಲಟ್ಟಿಸ್ಬಿಡೋಣ. ಆಲ್ಮೋಸ್ಟ್ ಎಂಟು ಎಂಟು ಗಂಟೆ ಆಗಿಬಿಟ್ಟಿದೆ ಇವಾಗ. ಬಿಸಿ ಬಿಸಿಯಾಗಿ ತಿನ್ಬೋದು, ಅದಕ್ಕೋಸ್ಕರ ನೀಟಾಗಿ ಲಟ್ಟಿಸೋಣ. ಸೊ ಫ್ರೆಂಡ್ಸ್ ಇವಾಗ ಲಟ್ಟಿಸ್ತಾ ಇದ್ದೀನಿ. ಬೇಗ ಬೇಗ ಒಂದು ಹತ್ತು ಚಪಾತಿ ಆದರೆ ಸಾಕು. ನಾವೇನು ನಾಲ್ಕು ಜನ ಇದ್ದೀವಲ್ವ, ಹತ್ತು ಚಪಾತಿ ಆದರೆ ಸಾಕು, ನಮಗೆ ಬೇಜಾನಾಗ್ಬಿಡುತ್ತೆ
ನೋಡಿ. ಸೊ ಫ್ರೆಂಡ್ಸ್ ಇವಾಗ ಆಯಿತು ಎಲ್ಲದನ್ನು ಲಟ್ಟಿಸೋದು. ಜಸ್ಟು ಇವಾಗ ಹಾಕಿಬಿಟ್ಟು ನೀಟಾಗಿ ಇದು ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ನೀಟಾಗಿ ಬೇಯಿಸ್ಕೋಬೇಕು ನೋಡಿ. ಟಂಟಡ ಈ ರೀತಿ ಆಗುತ್ತೆ.
ಹಾಂ.
ಸೊ ಫ್ರೆಂಡ್ಸ್ ನೋಡಿ, ಊಟ ರೆಡಿ ಆಗಿದೆ, ಚಪಾತಿ ಕೂಡ ರೆಡಿ ಆಗಿದೆ. ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಇವಾಗ.
ಸಕ್ಕತ್ತಾಗಿದೆ. ಸೂಪರಾಗಿದೆ ಕಾಂಬಿನೇಷನು. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇದೇ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಲ್ವ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಫ್ರೆಂಡ್ಸ್, ಎಲ್ಲ ಊಟ ಎಲ್ಲ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು ಊಟ ಮಾತ್ರ, ಸಖತ್ತಾಗಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.